ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯಿಂದ ಸುತ್ತಳತೆ ಮತ್ತು ವಿಸ್ತೀರ್ಣದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಮೂರನ್ನು ನೋಡುತ್ತಿದ್ದೇವೆ. ಈಗಾಗಲೇ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದು ಮತ್ತು ಎರಡನ್ನು ಈಗಾಗಲೇ ನೋಡಿದ್ದೇವೆ. ಆ ವಿಡಿಯೋಸ್ಗಳು ಯಾರು ನೋಡಿಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ ಅಟ್ಯಾಚ್ ಮಾಡ್ತೀನಿ ಈ ಪಾಠದ್ದು. ಆ ಪ್ಲೇಲಿಸ್ಟ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ಆ ಎರಡು ವಿಡಿಯೋಗಳನ್ನು ತಾವು ನೋಡ್ಬೋದು. ಇವಾಗ ಒಂದನೇ ಪ್ರಶ್ನೆ ಏನಿದೆ ನೋಡಿ, ಮುಂದೆ ನೀಡಿದ ತ್ರಿಜ್ಯಗಳನ್ನು ಹೊಂದಿರುವ ವೃತ್ತಗಳ ಸುತ್ತಳತೆ ಕಂಡುಹಿಡ್ರಿ. ಪೈ ಬೆಲೆ ಇಪ್ಪತ್ತೆರಡು ಭಾಗಿಲೆ ಏಳು ಅಂತ ತೆಗೆದುಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಮೂರು ಕ್ವಶನ್ ಇವೆ, ಈ ಮೂರು ಕ್ವಶನ್ದು ಸುತ್ತಳತೆ ಕಂಡುಹಿಡಿಬೇಕು. ಇವಾಗ ಎ ಕ್ವಶನು, ವೃತ್ತದ ಸುತ್ತಳತೆ ಕಂಡುಹಿಡಿ ಎಂದರೆ ವೃತ್ತದ ಸುತ್ತಳತೆ is equal to ಎರಡು ಪೈ ಆರ್ ಸೂತ್ರ ಇದೆ. ಇವಾಗ ಎರಡು ಅದೇ ರೀತಿ ಬರ್ಕೊಳ್ಳಿ. ಪೈ ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು ಅಂತ ತೆಗೆದುಕೊಳ್ಳಿ ಎಂದರೆ ಗುಣಿಲೆ ಆರ್ ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ತ್ರಿಜ್ಯ ಹದಿನಾಲ್ಕು ಅಂತ ಕೊಟ್ಟಿದ್ದಾರೆ. ಏಳೊಂದೇ ಏಳು, ಏಳು ಎರಡಲೇ ಹದಿನಾಲ್ಕು. ಇವಾಗ ಎರಡು ಗುಣಿಲೆ ಎರಡು ನಾಲ್ಕು. ನೆಕ್ಸ್ಟ್ ಇಪ್ಪತ್ತೆರಡು ನಾಲ್ಕಲೆ ಎಷ್ಟಾಗುತ್ತೆ? ಎಂಬತ್ತೆಂಟು. ನೆಕ್ಸ್ಟ್ ಸೆಂಟಿಮೀಟರ್ ಅಂತ ಬರಿಬೇಕು. ನೆಕ್ಸ್ಟು ಬಿ ಕ್ವಶನ್, ವೃತ್ತದ ಸುತ್ತಳತೆ is equal to ಎರಡು ಪೈ ಆರ್. ಎರಡು ಅದೇ ರೀತಿ ಬರ್ಕೊಂಡೆ, ಇಪ್ಪತ್ತೆರಡು ಭಾಗಿಲೆ ಏಳು ಅದೇ ರೀತಿ ಬರ್ಕೊಂಡೆ. ಆರ್ ಅಂದರೆ ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೆಂಟು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಬರ್ಕೊಂಡೆ. ಏಳೊಂದಲೇ ಏಳು, ಏಳು ನಾಲ್ಕಲೆ ಇಪ್ಪತ್ತೆಂಟು. ಇವಾಗ ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಇಪ್ಪತ್ತೆರಡು ಎಂಟಲೆ ಎಷ್ಟಾಗುತ್ತೆ ಅಂದರೆ ಒಂದುನೂರ ಎಪ್ಪತ್ತಾರು, ಇದು ಎಮ್ ಎಮ್ ಅಂತ ಬರಿಬೇಕು. ನೆಕ್ಸ್ಟ್ ಸಿ ಕ್ವಶನು, ವೃತ್ತದ ಸುತ್ತಳತೆ is equal to ಎರಡು ಪೈ ಆರ್. ಎರಡು ಅದೇ ರೀತಿ ಪೈ ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು ತೆಗೆದುಕೊಂಡಿವೆ. ಆರ್ ಅಂದರೆ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. ಏಳು ಅಂದರೆ ಏಳು, ಏಳು ಮೂರಲೆ ಇಪ್ಪತ್ತೊಂದು. ನೆಕ್ಸ್ಟ್ ಎರಡು ಮೂರಲೆ ಆರು. ಈಗ ಇಪ್ಪತ್ತೆರಡು ಆರಲೆ ಎಷ್ಟಾಗುತ್ತೆ? ಇಪ್ಪತ್ತೆರಡು ಆರಲೆ ಒಂದುನೂರ ಮೂವತ್ತೆರಡು ಸೆಂಟಿಮೀಟ್ರ್ ಆಯಿತು. ಇವಾಗ ಇದು ಒಂದನೇ ಕ್ವಶನ್ದಾಯಿತು. ಇವಾಗ ಎರಡನೇ ಕ್ವಶನ್ ಏನದ ನೋಡೋಣ. ಮುಂದೆ ನೀಡಿರುವ ದತ್ತಾಂಶಗಳಿಂದ ವೃತ್ತದ ವಿಸ್ತೀರ್ಣ ಕಂಡುಹಿಡ್ರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ಎರಡನೇ ಕ್ವಶನ್ ವಿಸ್ತೀರ್ಣ ಕಂಡುಹಿಡಿದಿರ್ತೀವಿ, ವೃತ್ತದ ವಿಸ್ತೀರ್ಣ. ಇವಾಗ ಎರಡನೇ ಕ್ವಶನ್ನು ನೋಡಿ. ಎ ವೃತ್ತದ ವಿಸ್ತೀರ್ಣ ಸೂತ್ರ ಏನಿದೆ? ವೃತ್ತದ ವಿಸ್ತೀರ್ಣ is equal to pi r square formula ಇದೆ. ಪೈ ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು ತೆಗೆದುಕೊಳ್ಳಿ ಅಂತ ಇಲ್ಲಿ ಕೊಟ್ಟ ಕೊಟ್ಟಿದ್ದಾರೆ. ಆರ್ ಅಂದರೆ ತ್ರಿಜ್ಯ, ಇಲ್ಲಿ ಎಷ್ಟು ಕೊಟ್ಟಿದ್ದಾರೆ ತ್ರಿಜ್ಯ? ಹದಿನಾಲ್ಕು ಎಮ್ ಎಮ್, ಅಂದರೆ ಹದಿನಾಲ್ಕು ಗುಣಿಲೆ ಹದಿನಾಲ್ಕು. ಯಾಕಂದರೆ ಆರ್ ಸ್ಕ್ವೇರ್ ಇದೆ ಅಂದರೆ ಆರ್ ಅಂಬೋದು ಎರಡಿವೆ, ತ್ರಿಜ್ಯಗಳು ಎರಡು, ಅಂದರೆ ಹದಿನಾಲ್ಕು ಗುಣಿಲೆ ಹದಿನಾಲ್ಕು ಅಂತ ನಾನು ಬರ್ಕೊಂಡಿದ್ದೀನಿ. ಇವಾಗ ಏಳು ಅಂದರೆ ಏಳು, ಏಳು ಎರಡಲೆ ಹದಿನಾಲ್ಕು. ನೆಕ್ಸ್ಟ್ ಇಪ್ಪತ್ತೆರಡು ಗುಣಿಲೆ ಎರಡು ಗುಣಿಲೆ ಹದಿನಾಲ್ಕು ಮಾಡಿದ್ರೆ ಆನ್ಸರ್ ಎಷ್ಟು ಬರ್ತಂದರೆ ಆರುನೂರ ಹದಿನಾರು ಸೆಂಟಿಮೀಟ್ರ್ ಸ್ಕ್ವಯರ್ ಬರಿಬೇಕು. ಯಾವಾಗಲೂ ವಿಸ್ತೀರ್ಣ ಸ್ಕ್ವಯರ್ನಲ್ಲಿರುತ್ತೆ. ಸೆಂಟಿಮೀಟ್ರ್ ಇದ್ದರೆ ಸೆಂಟಿಮೀಟರ್ ಸ್ಕ್ವಯರ್, ಮೀಟರ್ನಲ್ಲಿದ್ದರೆ ಮೀಟರ್ ಸ್ಕ್ವಯರ್. ನೆಕ್ಸ್ಟ್ ಮಿಲಿಮೀಟ್ರ್ ಇದ್ದರೆ ಮಿಲಿಮೀಟ್ರ್ ಸ್ಕ್ವೇರ್. ಇಲ್ಲಿ ನೋಡಿ ಎಮ್ ಎಮ್ ಇದೆ, ಆದ್ದರಿಂದ ಇದು ಎಮ್ ಎಮ್ ಸ್ಕ್ವೇರ್ ಅಂತ ಬರಿಬೇಕು. ನೆಕ್ಸ್ಟ್ ಬಿ ಕ್ವಶನು, ವೃತ್ತದ ವಿಸ್ತೀರ್ಣ is equal to pi R square. Pi ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು. ಇಲ್ಲಿ ಆರ್ ಕೊಟ್ಟಿಲ್ಲ, ಏನು ಕೊಟ್ಟಿದ್ದಾರೆ? ವ್ಯಾಸ ಕೊಟ್ಟಿದ್ದಾರೆ. ವ್ಯಾಸ ಅಂದರೆ ಡಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸೈಡ್ನಲ್ಲಿ ಮಾಡ್ತೀನಿ. ಡಿ is equal to ಎರಡು ಆರ್. ಡಿ ಅಂದರೆ ನಲವತ್ತೊಂಬತ್ತು, ವ್ಯಾಸ ನಲವತ್ತೊಂಬತ್ತು is equal to ಎರಡು ಆರ್. ನಮಗೆ ಆರ್ ಬೇಕಾದರೆ ಯಾವ ರೀತಿ ಮಾಡಬೇಕು? ನಲವತ್ತೊಂಬತ್ತು ಭಾಗಿಲೆ ಎರಡು ಅಂದರೆ ಆರ್ ಅಂದರೆ ನಲವತ್ತೊಂಬತ್ತು ಭಾಗಿಲೆ ಎರಡು, ನಲವತ್ತೊಂಬತ್ತು ಭಾಗಿಲೆ ಎರಡು ಅಂತ ಮಾಡ್ಕೊಂಡಿದ್ದೀವಿ. ಇವಾಗ ಏಳು ಒಂದಲೇ ಏಳು, ಏಳು ಏಳೇ ನಲವತ್ತೊಂಬತ್ತು, ಎರಡು ಒಂದಲೇ ಎರಡು, ಎರಡು ಒಂದಲೇ ಒಂದು, ಎರಡು ಒಂದಲೇ ಅಂದರೆ ಹನ್ನೊಂದು ಗುಣಿಲೆ ಏಳು ಮಾಡಬೇಕು. ನೆಕ್ಸ್ಟ್ ಗುಣಿಲೆ ನಲವತ್ತೊಂಬತ್ತು ಮಾಡಿ ಭಾಗಿಲೆ ಎರಡು ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೀಟ್ರ್ ಸ್ಕ್ವಯರ್ ಆನ್ಸರ್ ಬರುತ್ತೆ. ನೆಕ್ಸ್ಟ್ ಸಿ ಕ್ವಶನು, ವೃತ್ತದ ವಿಸ್ತೀರ್ಣ is equal to pi R square. Pi ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು, ಆರ್ ಅಂದರೆ ಎಷ್ಟಿದೆ ಇಲ್ಲಿ? ಐದಿದೆ, ಅಂದರೆ ಐದು ಗುಣಿಲೆ ಐದು. ಇವಾಗ ಇಪ್ಪತ್ತೆರಡು ಬೈ ಏಳು ಗುಣಿಲೆ ಐದು ಐದಲೇ ಇಪ್ಪತ್ತೈದು, ಇಪ್ಪತ್ತೆರಡು ಗುಣಿಲೆ ಇಪ್ಪತ್ತೈದು ಗುಣಾಕಾರ ಮಾಡಿ ಏಳರಿಂದ ಭಾಗಿಸಿದರೆ ಇಲ್ಲಿ ನೋಡಿ ಐನೂರ ಐವತ್ತು ಭಾಗಿಲೆ ಏಳು ಸೆಂಟಿಮೀಟ್ರ್ ಸ್ಕ್ವೇರ್. ಅಂದರೆ ಇಪ್ಪತ್ತೈದು ಇಂಟು ಇಪ್ಪತ್ತೆರಡು ಮಾಡಿದ್ರೆ ಐನೂರ ಐವತ್ತು ಭಾಗಿಲೆ ಏಳು. ಇದು ಇದು ಭಾಗಾಕಾರ ಮಾಡಿ ಪಾಯಿಂಟ್ನಲ್ಲಿ ಕೂಡ ಆನ್ಸರ್ ಇಡ್ಬೋದು. ಇದು ಎರಡನೇ ಕ್ವಶನ್ಸ್ ಆನ್ಸರ್ ಆಗಿದೆ. ನೆಕ್ಸ್ಟ್ ಈಗ ಮೂರನೇ ಕ್ವಶನ್ಗೆ ಹೋಗೋಣ. ಏನಿದೆ ಕ್ವಶನು? ವೃತ್ತಾಕಾರ ಹಾಳೆಯ ಸುತ್ತಳತೆ ಒಂದೂರ ಐವತ್ನಾಲ್ಕು ಮೀಟರ್ ಆದರೆ ತ್ರಿಜ್ಯ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ. ಹಾಗೂ ಹಾಳೆಯ ವಿಸ್ತೀರ್ಣ ಸಹ ಕಂಡುಹಿಡಿಯಿರಿ. ಪೈ ಬೆಲೆ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ತೆರಡು ಭಾಗಿಲೆ ಏಳು. ಇವಾಗ ಏನು ಕೊಟ್ಟಿದ್ದಾರೆ ಮೊದಲು ಬರೆದುಕೊಳ್ಳೋಣ. ವೃತ್ತದ ಹಾಳೆಯ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಒಂದೂರ ಐವತ್ನಾಲ್ಕು ಮೀಟರ್ ಅಂತ ಕೊಟ್ಟಿದ್ದಾರೆ. ಏನು ಕಂಡುಹಿಡಿ ಅಂದರೆ ನಮಗೆ ತ್ರಿಜ್ಯ. ಇವಾಗ ವೃತ್ತದ ಹಾಳೆಯ ಸುತ್ತಳತೆ is equal to ವೃತ್ತದ ಸುತ್ತಳತೆ ಫಾರ್ಮುಲಾ ಏನಿದೆ ವಿದ್ಯಾರ್ಥಿಗಳೇ? ಎರಡು ಪೈ ಆರ್ ಸೂತ್ರ ಇದೆ. ಇವಾಗ ಒಂದೂರ ಐವತ್ನಾಲ್ಕು is equal to ಎರಡು ಗುಣಿಲೆ ಪೈ ಬೆಲೆ ಎಷ್ಟು ಬಂತು? ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಲೆ ಆರ್. ನಮಗೇನು ಕಂಡುಹಿಡಿ ಅಂದರೆ ತ್ರಿಜ್ಯ ಅಂದರೆ ಆರ್ ಕಂಡುಹಿಡಿ ಅಂತಾರೆ. ಇವಾಗ ಏನು ಮಾಡಬೇಕಂದ್ರೆ ಒಂದೂರ ಐವತ್ನಾಲ್ಕು ಈ ಅಂಕಿಗಳನ್ನು ಈ ಸೈಡ್ ತೊಗೋಬೇಕು. ಇದು ಏಳು ಭಾಗಿಲೆಯಲ್ಲಿದೆ, ಈ ಕಡೆ ಬಂದು ಗುಣಿಲೆ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡು ಗುಣಿಲೆ ಎರಡು, ಇದು ಕೂಡ ಗುಣಿಲೆಯಲ್ಲಿದೆ, ಈ ಸೈಡ್ ಬಂದು ಭಾಗಿಲೆ is equal to R ಆಗುತ್ತೆ. ಇವಾಗ ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ನೆಕ್ಸ್ಟ್ ಇಪ್ಪತ್ತೆರಡು ಏಳೇ ಒಂದೂರ ಐವತ್ನಾಲ್ಕು ಆಗುತ್ತೆ. ನೆಕ್ಸ್ಟ್ ಇದು ಏಳು ಏಳು ಎಷ್ಟಾಗುತ್ತೆ? ನಲ್ವತ್ತೊಂಬತ್ತು ಭಾಗಿಲೆ ಎರಡು ಸೆಂಟಿಮೀಟ್ರ್. ಇದು ಆರ್ ಆಯಿತು, ಇದು ತ್ರಿಜ್ಯ ಆಯಿತು. ಇವಾಗ ಇದು ಪಾಯಿಂಟ್ನಲ್ಲಿ ಕೂಡ ಇಡಬಹುದು. ನೆಕ್ಸ್ಟ್ ಇವಾಗ ಏನು ಕಂಡುಹಿಡಿದಾರೆ ಮತ್ತು ಹಾಗೆ ಹಾಳೆಯ ವಿಸ್ತೀರ್ಣ ಅಂದರೆ ವೃತ್ತದ ಹಾಳೆಯ ವಿಸ್ತೀರ್ಣ is equal to pi r square. Pi ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು, ಆರ್ ಅಂದರೆ ಎಷ್ಟಿದೆ ನಮ್ಮ ಹತ್ರ ನಲವತ್ತೊಂಬತ್ತು ಭಾಗಿಲೆ ಎರಡು, ನಲವತ್ತೊಂಬತ್ತು ಭಾಗಿಲೆ ಎರಡು. ಯಾಕಂದರೆ ಆರ್ ಸ್ಕ್ವಯರ್ ಅಂದರೆ ಆರ್ ಬೆಲೆ ಎರಡು ಸರಿ ಬರ್ಕೋಬೇಕು. ಇವಾಗ ಏಳೊಂದಲೇ ಏಳು, ಏಳು ಎರ್ ಏಳೇ ನಲವತ್ತೊಂಬತ್ತು. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಹನ್ನೊಂದಲೇ ಇಪ್ಪತ್ತೆರಡು. ನೆಕ್ಸ್ಟ್ ಇವಾಗ ಹನ್ನೊಂದು ಗುಣಿಲೆ ಏಳು ಗುಣಿಲೆ ನಲವತ್ತೊಂಬತ್ತು ನೆಕ್ಸ್ಟ್ ಭಾಗಿಲೆ ಎರಡು ಮಾಡಬೇಕು. ಮಾಡಿದ್ರೆ ಎಷ್ಟು ಬರುತ್ತೆ? ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೀಟರ್ ಸ್ಕ್ವಯರ್. ಇದನ್ನು ಮೀಟರ್ನಲ್ಲಿ ಬರಬೇಕು, ಯಾಕಂದರೆ ಇಲ್ಲಿ ಕೂಡ ಸುತ್ತಳತೆ ಮೀಟರ್ನಲ್ಲಿದೆ. ಇದೇನಾಯಿತು? ವಿಸ್ತೀರ್ಣ ಎಷ್ಟು ಬಂತು? ಒಂದು ಸಾವಿರದ ಎಂಟುನೂರ ಎಂಬತ್ತಾರು ಪಾಯಿಂಟ್ ಐದು ಮೀಟರ್ ಸ್ಕ್ವಯರ್. ಇದೇನಾಯಿತು? ಮೂರನೇ ಕ್ವಶನ್ ಆಯಿತು. ಇವಾಗ ನಾಲ್ಕನೇ ಕ್ವಶನ್ಗೆ ಹೋಗೋಣ. ನಾಲ್ಕನೇ ಕ್ವಶನ್ ಏನಿದೆ ನೋಡಿ, ಇಪ್ಪತ್ತೊಂದು ಸೆಂಟಿ ಸಾರಿ ಮೀಟರ್ ವ್ಯಾಸವುಳ್ಳ ವೃತ್ತಾಕಾರ ಉದ್ಯಾನಕ್ಕೆ ಬೇಲಿ ಹಾಕಲು ತೋಟಗಾರನು ಇಚ್ಛಿಸುತ್ತಾನೆ. ಅವನು ಎರಡು ಸುತ್ತು ಬೇಲಿ ನಿರ್ಮಿಸಲು ಕೊಂಡುಕೊಳ್ಳಬೇಕಾದ ಹಗ್ಗದ ಉದ್ದ ಕಂಡುಹಿಡಿಯಿರಿ. ಪ್ರತಿ ಮೀಟರ್ಗೆ ನಾಲ್ಕು ರೂಪಾಯಿ ಅಂತೆ ಹಗ್ಗದ ಬೆಲೆಯೂ ಸಹ ಕಂಡುಹಿಡ್ರಿ. ನೆಕ್ಸ್ಟ್ ಪೈ ಬೆಲೆ ಕೊಟ್ಟಿದ್ದಾರೆ. ಫಸ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇವಾಗ ಇದೇನಿದೆ ಅಂತೆ, ಇಪ್ಪತ್ತೊಂದು ಮೀಟರ್ ಇಪ್ಪತ್ತೊಂದು ಮೀಟರ್ ವ್ಯಾಸವುಳ್ಳ ಒಂದು ವೃತ್ತಾಕಾರದ ಏನಿದೆ ಉದ್ಯಾನವನ ಅಂದರೆ ಗಾರ್ಡನ್ ಇದೆ. ಈ ಗಾರ್ಡನ್ಗೆ ಬೇಲಿ ಹಾಕಬೇಕಂದ್ರೆ ಅಂದರೆ ಸುತ್ತ ಹಗ್ಗದ ಬೇಲಿ ಹಾಕಬೇಕಂತೆ. ಎಷ್ಟು? ಎರಡು ಸುತ್ತು ಬೇಲಿ ಹಾಕಬೇಕಂತೆ. ಆವಾಗ ಇಲ್ಲಿ ಒಂದು ಮೀಟ್ರಿಗೆ ನಾಲ್ಕು ರೂಪಾಯಿ ಅಂತ ಅಂದರೆ ಹಗ್ಗದ ಬೆಲೆ ಅಂದರೆ ಹಗ್ಗ ಒಂದು ಮೀಟ್ರಿಗೆ ನಾಲ್ಕು ರೂಪಾಯಿ ಅಂತ ಆದರೆ ಆ ಹಗ್ಗದ ಬೆಲೆ ಅಂದರೆ ಇಷ್ಟು ಎರಡು ಸುತ್ತು ಬೇಲಿ ಹಾಕಲಿಕ್ಕೆ ಹಣ ಎಷ್ಟು ಹತ್ತುತ್ತೆ ಅಂತ ಕೇಳ್ತಾ ಇದ್ದಾರೆ. ಫಸ್ಟ್ ಇದನ್ನೇನೋ ನಾವು ಬೇಲಿ ಹಾಕಲು ಅಂದರೆ ಇದು ಯಾವುದಾಗುತ್ತೆ, ಸುತ್ತಳತೆ ಕಂಡಿಡಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬೇಲಿ ಅಂತಂದರೆ ಇದು ಸುತ್ತಳತೆ ಅಂತ ಅರ್ಥ ಆಯಿತು. ಇವಾಗ ಉದ್ಯಾನವನದ ಸುತ್ತಳತೆ is equal to pi D, ಇದು ಸೂತ್ರ ಇದೆ. ಅಂದರೆ ವ್ಯಾಸ ಕೊಟ್ಟಿದ್ದಾಗ ಈ ಸೂತ್ರ ಹಚ್ಚಬೇಕು, ಇಲ್ಲದಿದ್ದರೆ ನಾವು ಏನು ಹಚ್ತೀವಿ ನೋಡಿ, ಇಲ್ಲಿ ಸೈಡ್ನಲ್ಲಿ ಮಾಡ್ತೀನಿ ನಾನು. ವೃತ್ತದ ಸುತ್ತಳತೆ is equal to ಎರಡು ಪೈ ಆರ್. ನಮಗೆ ಡಿ ಅಂದರೆ ಏನಿದೆ, ಎರಡು ಆರ್ ಅಂದರೆ ವ್ಯಾಸ ಅಂದರೆ ಎರಡು ತ್ರಿಜ್ಯಕ್ಕೆ ಸಮವಾಗಿದೆ. ವ್ಯಾಸ ಅಂದರೆ ಎರಡು ತ್ರಿಜ್ಯಕ್ಕೆ ಸಮ. ಈ ಎರಡು ಆರ್ ಬದಲಾಗಿ ನಾನು ಡಿ ಅಂತ ಬರೆದಿದ್ದೆ ನೋಡಿ, ಪೈ ಡಿ. ಎರಡು ಆರ್ ಎದಕ್ಕೆ ಸಮ ಆಗಿದೆ, ಡಿಗೆ ಸಮ ಆಗಿದೆ, ಅದರಿಂದ ಪೈ ಡಿ ಬರೆದುಕೊಂಡಿದ್ದೇನೆ. ನೆಕ್ಸ್ಟ್ ಪೈ ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಲೆ ಡಿ ಎಷ್ಟಿದೆ ನಮ್ಮ ಹತ್ರ, ಇಪ್ಪತ್ತೊಂದು. ಏಳು ಅಂದರೆ ಏಳು, ಏಳು ಮೂರಲೆ ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರಲೆ ಅರವತ್ತಾರು ಮೀಟರ್. ಇದೇನು ಬಂತು, ಈ ಗಾರ್ಡನ್ಗೆ ಬೇಲಿ ಹಾಕಲು ಉದ್ದ ಬಂತು, ಹಗ್ಗದ ಉದ್ದ. ಇದರನ್ನು ನಾವು ಎರಡು ಸುತ್ತು ಹಾಕಬೇಕಂತೆ, ಎರಡು ಸುತ್ತು ಬೇಲಿ ಎರಡು ಸುತ್ತು ಬೇಲಿ ಹಾಕಲಿಕ್ಕೆ ನಾವು ಅರವತ್ತಾರು ಗುಣಿಲೆ ಎರಡು ಮಾಡಿದ್ರೆ ಒಂದೂರ ಮೂವತ್ತೆರಡು ಮೀಟ್ರ್. ಅಂದರೆ ಎರಡು ಸುತ್ತಕ್ಕೆ ಹ ಎರಡು ಸುತ್ತು ಬೇಲಿ ಹಾಕಲಿಕ್ಕೆ ಹಗ್ಗ ಎಷ್ಟು ಬೇಕು? ಬೇಲಿ ಒಂದೂರ ಮೂವತ್ತೆರಡು. ಇವಾಗ ಅವ್ರು ಏನು ಕೇಳ್ತಾ ಇದ್ದಾರೆ, ಒಂದು ಮೀಟ್ರ್ ಸ್ಕ್ವೇರ್ಗೆ ನಾಲ್ಕು ರೂಪಾಯಿ ಬೇಕಂತೆ. ಈಗ ಒಂದು ಮೀಟ್ರ್ ಸ್ಕ್ವೇರ್ಗೆ ಸಾರಿ ಒಂದು ಮೀಟ್ರಿಗೆ ನಾಲ್ಕು ರೂಪಾಯಿ ಆದರೆ ಈಗ ಒಂದೂರ ಮೂವತ್ತೆರಡು ಮೀಟ್ರಿಗೆ ಎಷ್ಟು ರೂಪಾಯಿ ಅಂತ ಕೇಳ್ತಾ ಇದ್ದಾರೆ. ಒಂದೂರ ಮೂವತ್ತೆರಡು ಇದು ಒಂದು ಇಲ್ಲಿ ಭಾಗಿಲೆ ಬರುತ್ತೆ, ಗುಣಿಲೆ ಇದು ನಾಲ್ಕು. ನೆಕ್ಸ್ಟ್ ಇದು ಗುಣಾಕಾರ ಮಾಡಿದ್ರೆ ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಕೈಲ ಒಂದು ಐನೂರ ಇಪ್ಪತ್ತೆಂಟು ರೂಪಾಯಿ ಬೇಕಾಗುತ್ತೆ. ಎರಡು ಸುತ್ತು ಬೇಲಿ ಹಾಕಲು ಐನೂರ ಇಪ್ಪತ್ತೆಂಟು ರೂಪಾಯಿ ಬೇಕಾಗುತ್ತೆ. ನೆಕ್ಸ್ಟ್ ಇವಾಗ ಐದನೇ ಕ್ವಶನ್ಗೆ ಹೋಗೋಣ. ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರ ಹಾಳೆಯಿಂದ ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಹೊರತೆಗೆಯಲಾಗಿದೆ. ಉಳಿದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿರಿ ಅಂತ ಕ್ವಶನ್ ಕೇಳಿದ್ದಾರೆ. ಫಸ್ಟು ನೀವು ಏನು ಮಾಡಬೇಕಂದ್ರೆ ಕ್ವಶನನ್ನು ಅರ್ಥ ಮಾಡಿಕೊಳ್ಳಬೇಕು. ಇವಾಗ ನೋಡಿ ಏನಿದೆ ಅಂತೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರ ಹಾಳೆ ಇದೆ ಅಂತೆ. ಒಂದು ಹಾಳೆ ಅಂದರೆ ಒಂದು ಕಾಗಜ, ಅದು ಯಾವುದಿದೆ ಅಂತೆ, ನಾಲ್ಕು ಸೆಂಟಿಮೀಟರ್ ವೃತ್ತಾಕಾರ ಹಾಳೆ ಇದೆ ಅಂತೆ. ವೃತ್ತಾಕಾರವಾಗಿ ಒಂದು ಪೇಪರ್ ಇದೆ ಅಂತೆ, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳದು. ಆ ಹಾಳೆಯಿಂದ ಮೂರು ಸೆಂಟಿಮೀಟರ್ ಅಂದರೆ ಮೂರು ಸೆಂಟಿಮೀಟರ್ ಅಂದರೆ ಇದರೊಳಗೆ ಬರುತ್ತದೆ. ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರ ಹಾಳೆಯನ್ನು ಹೊರತೆಗೆ ಅಂದರೆ ನಡಬರ್ಕಿಂದ ಏನು ಮಾಡಬೇಕು ನಾವು, ಕತ್ತರಿಸಿ ಹೊರತೆಗೆಯಬೇಕಾಗುತ್ತೆ. ಇದನ್ನು ಹೊರತೆಗೆಯೋದಾದರೆ ಉಳಿದ ಹಾಳೆಯ ಅಂದರೆ ಇದು ಉಳಿದಿದ ಭಾಗ, ಇದು ಯಾವುದು, ಈ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರುತ್ತಾರೆ. ಉಳಿದ ಹಾಳೆಯ ವಿಸ್ತೀರ್ಣ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾರೆ. ನಾನು ಇವಾಗ ಇದು ನಡುವೆ ಇರೋದು ಚಿಕ್ಕ ವೃತ್ತ, ಇದು ಹೊರಗಡೆ ಇರೋದು ದೊಡ್ಡ ವೃತ್ತ. ಆದ್ದರಿಂದ ನಾನು ದೊಡ್ಡ ವೃತ್ತದ ತ್ರಿಜ್ಯ ಅಂದರೆ ಕ್ಯಾಪಿಟಲ್ ಆರ್ ಬರ್ಕೋತೇನೆ, ನಾಲ್ಕು ಸೆಂಟಿಮೀಟ್ರ್. ನೆಕ್ಸ್ಟ್ ಚಿಕ್ಕ ವೃತ್ತದ ತ್ರಿಜ್ಯ ಸ್ಮಾಲ್ ಆರ್ ಮೂರು ಸೆಂಟಿಮೀಟ್ರ್. ಫಸ್ಟ್ಗೆ ನಾನೇನು ಮಾಡ್ತೀನಿ ಅಂದರೆ ದೊಡ್ಡ ವೃತ್ತದ ವಿಸ್ತೀರ್ಣ ಕಂಡುಹಿಡ್ತೇನೆ. ದೊಡ್ಡ ವೃತ್ತದ ವಿಸ್ತೀರ್ಣ ಅಂದರೆ ಪೈ ಕ್ಯಾಪಿಟಲ್ ಆರ್ ಸ್ಕ್ವೇರ್. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನಿದೆ, ಪೈ ಆರ್ ಸ್ಕ್ವೇರ್ ಇದೆ. ಈ ಆರ್ ಸ್ಕ್ವೇರ್ನಲ್ಲಿ ಕ್ಯಾಪಿಟಲ್ ಆರ್ ಸ್ಕ್ವೇರ್ ಅಂತ ಬರೆದಿದ್ದೇನೆ. ಇಪ್ಪತ್ತೆರಡು ಭಾಗಿಲೆ ಏಳು ಪೈ ಬೆಲೆ, ಆರ್ ಅಂದರೆ ನಾಲ್ಕಿದೆ, ದೊಡ್ಡ ವೃತ್ತ ತ್ರಿಜ್ಯ ನಾಲ್ಕು ಅಂದರೆ ನಾಲ್ಕು ಗುಣಿಲೆ ನಾಲ್ಕು. ಇವಾಗ ಇದು ಗುಣಾಕಾರ ಮಾಡಿ ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಲೆ ಇದು ಎಂಟು, ಇವೆರಡು ಗುಣಾಕಾರ ಮಾಡಿದ್ರೆ ಎಷ್ಟಾಗುತ್ತೆ, ಒಂದೂರ ಎಪ್ಪತ್ತಾರು ಭಾಗಿಲೆ ಏಳು. ಇಷ್ಟ ಆದರೆ ಇವಾಗ ಆನ್ಸರ್ ಎಷ್ಟು ಬರುತ್ತೆ ಅಂತಂದರೆ ಇದ್ರದ್ದು ಸರ್ ಇಲ್ಲಿ ನಾಲ್ಕು ಗುಣಿಲೆ ನಾಲ್ಕು ಎಂಟು ಬರಲ್ಲ, ನಾಲ್ಕು ನಾಲ್ಕಲೆ ಹದಿನಾರು. ಒಟ್ಟಿನಲ್ಲಿ ಇದರ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ಇದು ಹದಿನಾರು ಇದೆ ನೋಡಿ. ಇಪ್ಪತ್ತೆರಡು ಗುಣಿಲೆ ಹದಿನಾರು ಭಾಗಿಲೆ ಏಳು ಮಾಡಿದ್ರೆ ಒಟ್ಟು ಆನ್ಸರು ಐವತ್ತು ಪಾಯಿಂಟ್ ಎರಡು ಎಂಟು ಸೆಂಟಿಮೀಟರ್ ಸ್ಕ್ವಯರ್. ಇದೇನು ಬಂತು? ದೊಡ್ಡ ವೃತ್ತದ ವಿಸ್ತೀರ್ಣ. ಇವಾಗ ನಾವು ಚಿಕ್ಕ ವೃತ್ತದ ವಿಸ್ತೀರ್ಣ ಕಂಡುಹಿಡೋಣ. ಚಿಕ್ಕ ವೃತ್ತದ ವಿಸ್ತೀರ್ಣ is equal to pi small r square. Pi ಅಂದರೆ ಇಪ್ಪತ್ತೆರಡು ಭಾಗಿಲೆ ಏಳು ಗುಣಿಲೆ ಆರು ಅಂದರೆ ಚಿಕ್ಕ ವೃತ್ತ ತ್ರಿಜ್ಯನಿದೆ ಮೂರು ಅದೇ, ಮೂರು ಗುಣಿಲೆ ಮೂರು, ಇಪ್ಪತ್ತೆರಡು ಭಾಗಿಲೆ ಏಳು ಮೂರು ಮೂರಲೆ ಒಂಬತ್ತು. ಇವಾಗ ಇಪ್ಪತ್ತೆರಡು ಗುಣಿಲೆ ಒಂಬತ್ತು ಮಾಡಿ ಭಾಗಿಲೆ ಏಳು ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತಂದರೆ ಇಪ್ಪತ್ತೆಂಟು ಪಾಯಿಂಟ್ ಎರಡು ಎಂಟು ಐದು ಸಾರಿ ಎರಡು ಎಂಟು ಸೆಂಟಿಮೀಟರ್ ಸ್ಕ್ವಯರ್. ಇವಾಗ ನಾವು ಉಳಿದ ಭಾಗದ ವಿಸ್ತೀರ್ಣ ಕಂಡುಹಿಡಬೇಕು. ಇಲ್ಲಿ ಏನು ಕೇಳಿದರೆ ಕ್ವಶನ್ ನೋಡಿ, ಉಳಿದ ಹಾಳೆಯ ವಿಸ್ತೀರ್ಣ. ಉಳಿದ ಹಾಳೆಯ ವಿಸ್ತೀರ್ಣ is equal to ದೊಡ್ಡ ವೃತ್ತದ ವಿಸ್ತೀರ್ಣ ಮೈನಸ್ ಚಿಕ್ಕ ವೃತ್ತದ ವಿಸ್ತೀರ್ಣ. ದೊಡ್ಡ ವೃತ್ತದ ಎಷ್ಟಿದೆ? ಐವತ್ತು ಪಾಯಿಂಟ್ ಎರಡು ಎಂಟು ಮೈನಸ್ ಇಪ್ಪತ್ತೆಂಟು ಪಾಯಿಂಟ್ ಎರಡು ಎಂಟು. ಇವಾಗ ಮೈನಸ್ ಮಾಡಿ ಇಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವಯರ್ ಆಗುತ್ತದೆ. ಇದೇನಾಗಿದೆ? ಐದನೇ ಕ್ವಶನ್ ಆನ್ಸರ್ ಆಗಿದೆ. ಇವಾಗ ಆರನೇ ಕ್ವಶನ್ಗೆ ಹೋಗೋಣ. ಸಾಯಿಮ ಒಂದು ಪಾಯಿಂಟ್ ಐದು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರ ಮೇಜಿನ ಹೊದಿಕೆಯ ಅಂಚಿಗೆ ಪಟ್ಟಿ ಹಾಕಲು ಇಚ್ಛಿಸುತ್ತಾಳೆ. ಅಗತ್ಯವಿರುವ ಪಟ್ಟಿಯ ಉದ್ದ ಕಂಡುಹಿಡಿಯಿರಿ. ಒಂದು ಮೀಟರ್ ಪಟ್ಟಿಯ ಬೆಲೆ ಹದಿನೈದು ರೂಪಾಯಿ ಆದರೆ ಒಟ್ಟು ಪಟ್ಟಿಯ ಬೆಲೆ ಕಂಡುಹಿಡಿಯಿರಿ. ಪೈ ಬೆಲೆ ಮೂರು ಪಾಯಿಂಟ್ ಒಂದು ನಾಲ್ಕು ಅಂತ ಕೊಟ್ಟಿದ್ದಾರೆ. ಆಲ್ರೆಡಿ ಇದು ಯಾವ ರೀತಿ ಕ್ವಶನ್ ಇದೆ ಅಂದರೆ ನಾಲ್ಕನೇ ಕ್ವಶನ್ ರೀತಿಯೇ ಈ ಆರನೇ ಕ್ವಶನ್ ಇದೆ. ಬನ್ನಿ ಮಾಡೋಣ. ನೋಡಿ ಏನು ಕಂಡುಹಿಡಿ ಅಂತಂದರೆ ಒಂದು ಸಾಯಿಮ ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ಸಾಯಿಮ ಒಂದು ಪಾಯಿಂಟ್ ಐದು ಒಂದು ಪಾಯಿಂಟ್ ಐದು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರ ಮೇಜ್ ಅಂದರೆ ಟೇಬಲ್ ಇದೆ ಅಂತೆ. ಆ ಟೇಬಲ್ ಹೊದಿಕೆ ಅಂದರೆ ಸುತ್ತ ಏನು ಮಾಡಬೇಕಂತೆ, ಅಂಚಿಗೆ ಒಂದು ಪಟ್ಟಿ ಹಾಕಲು ಇಚ್ಛಿಸುತ್ತಾಳೆ ಅಂತೆ. ಅಗತ್ಯ ಇರೋ ಪಟ್ಟಿಯ ಉದ್ದ ಕಂಡುಹಿಡ್ರಿ ಅಂದರೆ ಈ ಪಟ್ಟಿಯ ಉದ್ದ ಅಂದರೆ ಸುತ್ತಳತೆ ಕಂಡುಹಿಡಬೇಕು. ಆರನೇದು ವೃತ್ತದ ಸುತ್ತಳತೆ is equal to pi D ಅಂತ ಬರ್ಕೋತೀನಿ, ಯಾಕಂದರೆ ಇಲ್ಲಿ ವ್ಯಾಸ ಕೊಟ್ಟಿದ್ದಾರೆ. ಪೈ ಅಂದರೆ ಮೂರು ಪಾಯಿಂಟ್ ಒಂದು ನಾಲ್ಕು ಗುಣಿಲೆ ಡಿ ಅಂದರೆ ಒಂದು ಪಾಯಿಂಟ್ ಐದು. ಈ ಎರಡು ಗುಣಾಕಾರ ಮಾಡಿದ್ರೆ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ನಾಲ್ಕು ಪಾಯಿಂಟ್ ಏಳು ಒಂದು ಮೀಟರ್. ಇವಾಗ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಮೀಟರ್ ಪಟ್ಟಿಯ ಬೆಲೆ ಹದಿನೈದು ರೂಪಾಯಿ. ಒಂದು ಮೀಟರ್ ಪಟ್ಟಿಗೆ ಹದಿನೈದು ರೂಪಾಯಿ ಆದರೆ ನಮ್ಮ ಹತ್ರ ಎಷ್ಟು ಬಂತು? ನಾಲ್ಕು ಪಾಯಿಂಟ್ ಏಳು ಮೀಟರ್ ಪಟ್ಟಿಗೆ ಎಷ್ಟು ಹಣ ಬೇಕಾಗುತ್ತೆ ನೋಡೋಣ. ನಾಲ್ಕು ಪಾಯಿಂಟ್ ಏಳು ಒಂದು ಭಾಗಿಲೆ ಒಂದು ಗುಣಿಲೆ ಹದಿನೈದು ರೂಪಾಯಿ. ಇದಿದು ಗುಣಾಕಾರ ಮಾಡಿದ್ರೆ ಎಪ್ಪತ್ತು ಪಾಯಿಂಟ್ ಆರು ಐದು ರೂಪಾಯಿ ಹೌದು ಹತ್ತುತ್ತದೆ. ಇದು ಆರನೇ ಕ್ವಶನ್ ಆನ್ಸರ್. ಇವಾಗ ಏಳನೇ ಕ್ವಶನ್ಗೆ ಹೋಗೋಣ.
ಪಕ್ಕದ ಚಿತ್ರದಲ್ಲಿ ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತದ ಸುತ್ತಳತೆ ಕಂಡುಹಿಡ್ರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಏನಿದೆ? ಪಕ್ಕದ ಚಿತ್ರದಲ್ಲಿ ಒಂದು ಅರ್ಧ ವೃತ್ತ ಇದೆ. ಇಲ್ಲೇನು ಕೊಟ್ಟಿದ್ದಾರೆ? ವ್ಯಾಸವನ್ನು ಒಳಗೊಂಡಂತೆ. ಇದು ವ್ಯಾಸವನ್ನು ಒಳಗೊಂಡಂತೆ ಹತ್ತು ಸೆಂಟಿಮೀಟರ್ ವ್ಯಾಸವಿರುವ ಅರ್ಧ ವೃತ್ತದ ವಿಸ್ ಸುತ್ತಳತೆ ಕಂಡುಹಿಡಿಯರಂತ ಕ್ವಶನ್ ಕೊಟ್ಟಿದ್ದಾರೆ. ಇವಾಗ ನೋಡೋಣ. ಇವಾಗ ಅರ್ಧ ವೃತ್ತದ ಏಳನೇ ಕ್ವಶನು, ಅರ್ಧ ವೃತ್ತದ ಸುತ್ತಳತೆ is equal to pi R square ಆಗುತ್ತೆ ಪ್ಲಸ್ ಟು ಆರ್. ಯಾಕಂದರೆ ಇಲ್ಲಿ ನೋಡಿ, ಫಸ್ಟು ವೃತ್ತದ ಸುತ್ತಳತೆ ಏನಿದೆ ನಿಮಗೆ ಹೇಳ್ತೀನಿ ನೋಡಿ. ವೃತ್ತದ ಸುತ್ತಳತೆ ಎರಡು ಪೈ ಆರ್ ಅಂತ ಇದೆ. ಪೈ ಆರ್ ಇದು ವೃತ್ತದ ಸುತ್ತಳತೆ. ಅರ್ಧ ವೃತ್ತ ಅಂದರೆ ಇದರ ಅರ್ಧ ಮಾಡಿದ್ರೆ ಎರಡು ಎರಡು ಕ್ಯಾನ್ಸಲ್ ಆಗಿ ಪೈ ಆರ್ ಬಂತು. ಪ್ಲಸ್ ಟು ಆರ್ ಎಲ್ಲಿಂದ ಬಂತಂದರೆ ನಮಗೆ ವ್ಯಾಸವನ್ನು ಒಳಗೊಂಡಂತೆ, ವ್ಯಾಸ ಅಂದರೆ ಡಿ, ಡಿ ಅಂದರೆ ಎಷ್ಟಿದೆ? ಎರಡು ಆರ್ ಇದೆ. ಆದ್ದರಿಂದ ಎರಡು ಆರ್ ಬರ್ಕೊಂಡಿದ್ದೀನಿ. ಇವಾಗ ಪೈ ಅಂದರೆ ಎಷ್ಟು ತೊಗೋಬೇಕು? ಇಪ್ಪತ್ತೆರಡು ಭಾಗಿಲೆ ಏಳು ತೊಗೋಬೇಕು. ಯಾಕಂದರೆ ಇಲ್ಲಿ ಕೊಟ್ಟಿಲ್ಲ ಅಂತಂದರೆ ವ್ಯಾಸದ ಬೆಲೆ ನಾವು ಇಪ್ಪತ್ತೆರಡು ಭಾಗಿಲೆ ಏಳೇ ತೆಗೆದುಕೊಳ್ಳಬೇಕು. ಆರ್ ಅಂದರೆ ಎಷ್ಟಿದೆ? ಹತ್ತರದ್ದು ಅರ್ಧ ಮಾಡಿದ್ರೆ ಎಷ್ಟಾಗುತ್ತೆ? ಐದಾಗುತ್ತೆ. ಐದು ಪ್ಲಸ್ ಎರಡು ಗುಣಿಲೆ ಆರು ಎಷ್ಟು ಬಂತು? ಐದು. ಇವಾಗ ಇಪ್ಪತ್ತೆರಡು ಗುಣಿಲೆ ಐದು ಮಾಡಿದ್ರೆ, ಇಪ್ಪತ್ತೆರಡು ಗುಣಿಲೆ ಐದು ಮಾಡಿದ್ರೆ ಒಂದೂರ ಹತ್ತು ಭಾಗಿಲೆ ಏಳು ಪ್ಲಸ್ ಎರಡು ಐದಲೆ ಹತ್ತು. ಇವಾಗ ಲಸ ತಗೊಳ್ಳೋಣ, ನೂರ ಹತ್ತು ಪ್ಲಸ್ ಎಪ್ಪತ್ತು ಭಾಗಿಲೆ ಏಳು, ಇಷ್ಟು ಕೂಡ್ಸೋಣ. ಒಂದೂರ ಎಂಬತ್ತು ಭಾಗಿಲೆ ಏಳು ಮಾಡಿದ್ರೆ ಇಪ್ಪತ್ತೈದು ಪಾಯಿಂಟ್ ಏಳು ಮೀಟರ ಸೆಂಟಿಮೀಟರ್ ಸೆಂಟಿಮೀಟರ್ ಬರುತ್ತೆ. ಇದೇನಾಗಿದೆ? ವ್ಯಾಸವನ್ನು ಒಳಗೊಂಡಂತೆ ಅರ್ಧ ವೃತ್ತದ ಸುತ್ತಳತೆ ಆಗಿದೆ. ಇವಾಗ ಎಂಟನೇ ಕ್ವಶನ್ಗೆ ಹೋಗೋಣ. ಎಂಟನೇ ಕ್ವಶನ್ ಏನಿದೆ ನೋಡಿ, ಪ್ರತಿ ಚದರ ಮೀಟರ್ಗೆ ಹದಿನೈದು ರೂಪಾಯಿಯಂತೆ ಒಂದು ಪಾಯಿಂಟ್ ಏಳು ಸಾರಿ ಆರು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರ ಮೇಜಿನ ಮೇಲ್ಮೈಯನ್ನು ಹೊಳಪುಗೊಳಿಸಲು ತಗುಲುವ ವೆಚ್ಚ. ಸೇಮ್ ಯಾವ ರೀತಿ ಇದೆ ಆರನೇ ಕ್ವಶನು, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಕೂಡ ಇತ್ತು ನೋಡಿ, ಅದೇ ರೀತಿಯಾಗಿ ಇದೆ. ಸೇಮ್ ಆರನೇ ಕ್ವಶನ್ ಟೈಪ್ ಇದೆ ಇದು. ಏನಿದೆ ಅಂತೆ, ಪ್ರತಿ ಚದರ ಮೀಟರ್ಗೆ ಹದಿನೈದು ರೂಪಾಯಿ ಅಂತೆ ಒಂದು ಪಾಯಿಂಟ್ ಆರು ಮೀಟರ್ ವ್ಯಾಸವುಳ್ಳ ವೃತ್ತಾಕಾರ ಮೇಜಿದೆ ಅಂತೆ. ಒಂದು ಪಾಯಿಂಟ್ ಆರು ಮೀಟರ್ ವೃತ್ತಾಕಾರ ಮೇಜಿದೆ ಅಂತೆ. ಅದಕ್ಕೆ ಏನು ಮಾಡಬೇಕಂತೆ? ಹೊಳಪುಗೊಳಿಸಲು, ಮೇಲ್ಮೈಯನ್ನು ಹೊಳಪುಗೊಳಿಸಲು ತಲು ತಗುಲು ವೆಚ್ಚ. ಸೇಮ್ ಅದೇ ಟೈಪ್ ಇಲ್ಲ, ಇಲ್ಲಿ ಮೇಲ್ಮೈ ಕೇಳಿದ್ದಾರೆ ಅಂದರೆ ವಿಸ್ತೀರ್ಣ ಕೇಳಿದ್ದಾರೆ. ಅಂದರೆ ಡಿ ಎಷ್ಟು ಕೊಟ್ಟಿದ್ದಾರೆ ಫಸ್ಟ್ ಬರ್ಕೊಡೋಣ, ಒಂದು ಪಾಯಿಂಟ್ ಆರು ಮೀಟರ್. ಇದನ್ನು ಆರ್ ಬೇಕಾದರೆ ಡಿ ಬೈ ಟೂ ಮಾಡಬೇಕು, ಯಾಕಂದರೆ ವ್ಯಾಸದ ಅರ್ಧ ಮಾಡಿದ್ರೆ ತ್ರಿಜ್ಯ ಸಿಗುತ್ತೆ. ಒಂದು ಪಾಯಿಂಟ್ ಆರು ಭಾಗಿಲೆ ಎರಡು ಅಂದರೆ ಸೊನ್ನೆ ಪಾಯಿಂಟ್ ಎಂಟು ಮೀಟರ್. ಇದು ಆರು ಬಂತು. ನಮಗೆ ಏನು ಕಂಡುಹಿಡಿ ಅಂದರೆ ವೃತ್ತದ ವಿಸ್ತೀರ್ಣ, ಮೇಲ್ಮೈ ಹೊಳಪುಗೊಳಿಸಲು, ಮೇಜಿನ ಮೇಲ್ಮೈ ಹೊಳಪುಗೊಳಿಸಲು ಅಂದರೆ ಇದಕ್ಕೆ ಹೊಳಪು ಮಾಡಬೇಕಂದ್ರೆ ವಿಸ್ತೀರ್ಣ ಕಂಡುಹಿಡಬೇಕು. ಪೈ ಆರ್ ಸ್ಕ್ವೇರ್, ಪೈ ಅಂದರೆ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? ಮೂರು ಪಾಯಿಂಟ್ ಒಂದು ನಾಲ್ಕು, ಮೂರು ಪಾಯಿಂಟ್ ಒಂದು ನಾಲ್ಕು ಗುಣಿಲೆ ಆರ್ ಎಷ್ಟಿದೆ ನಮಗೆ ಹತ್ರ? ಸೊನ್ನೆ ಪಾಯಿಂಟ್ ಎಂಟು ಗುಣಿಲೆ ಸೊನ್ನೆ ಪಾಯಿಂಟ್ ಎಂಟು ಇದೆ. ಇವಾಗ ಇಷ್ಟು ಮೂರು ಗುಣಾಕಾರ ಮಾಡಿದ್ರೆ ಎರಡು ಪಾಯಿಂಟ್ ಸೊನ್ನೆ ಒಂದು ಒಂದು ಮೀಟರ್ ಸ್ಕ್ವೇರ್ ಇದು ಬರುತ್ತೆ. ಇದು ವೃತ್ತದ ವಿಸ್ತೀರ್ಣ. ಇಲ್ಲಿ ಏನು ಕೊಟ್ಟಿದ್ದಾರೆ? ಒ ಪ್ರತಿ ಚದರ ಮೀಟರ್ಗೆ, ಪ್ರತಿ ಚದರ ಮೀಟರ್ ಅಂದರೆ ಒಂದು ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ ಇದೆ? ಹದಿನೈದು ರೂಪಾಯಿ ಅಂತೆ. ಇವಾಗ ಎರಡು ಪಾಯಿಂಟ್ ಸೊನ್ನೆ ಒಂದು ಒಂದು ಮೀಟರ್ ಸ್ಕ್ವೇರ್ಗೆ ಎಷ್ಟು ಅಂತ ಕೊಟ್ಟಿದ್ದಾರೆ. ಇವಾಗ ಇದು ಎರಡು ಪಾಯಿಂಟ್ ಸೊನ್ನೆ ಒಂದು ಅಂದರೆ ಎರಡು ರೂಪಾಯಿ ಅಂತ, ಎರಡು ಮೀಟರ್ ಸ್ಕ್ವೇರ್ ಅಂತ ಬರಿಬೋದು. ಎರಡು ಭಾಗಿಲೆ ಒಂದು ಗುಣಿಲೆ ಹದಿನೈದು, ಹದಿನೈದು ಎರಡಲೆ ಮೂವತ್ತು ರೂಪಾಯಿ ಆಯಿತು. ಮೂವತ್ತು ರೂಪಾಯಿ ಬೇಕಾಗುತ್ತೆ. ತಗಲು ವೆಚ್ಚ ಎಷ್ಟು? ಮೂವತ್ತು ರೂಪಾಯಿ. ಇಷ್ಟು ಏನಾಗಿದೆ, ಎಂಟು ಕ್ವಶನ್ಗಳು ಆಗಿವೆ. ಮುಂದಿನ ವಿಡಿಯೋದಲ್ಲಿ ಉಳಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಧನ್ಯವಾದಗಳು.